Shri Radhe Radhe B R mates, welcome to all B R Digital Ventures community. So I hope if you all ಈ ನ್ಯೂ ಸ್ಕಿಲ್ ಡೆವಲಪ್ಮೆಂಟಲ್ಲಿ ಇದ್ದೀರಾ ಅಂತ ಅನ್ಕೊಂತೀನಿ. ಸೊ ಇವತ್ತು ಫಸ್ಟು ಟುಡೇ ಏನಪ್ಪ ಇದರಲ್ಲಿ ಇದ್ರ ಮುಖಾಂತರ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇರೋದು ನಾನು, ಬಿ ಆರ್ ಡಿಜಿಟಲ್ ವೆಂಚರ್ಸ್ ಆಗಲೇ ಇವಾಗ ಸೆನ್ ಸ್ಟಾರ್ಟಪ್ ಆಗಿರೋದು. ಈ ಒಂದು ಬಿ ಆರ್ ಡಿಜಿಟಲ್ ವೆಂಚರ್ಸ್ ಏನಕ್ಕೆ ಸ್ಟಾರ್ಟಪ್ ಆಗಿರೋದು, ಇದರಿಂದ ಉದ್ದೇಶ ಇದೇನಿದೆ, ಜನಗಳಿಗೆ ಏನು ಸಿಗೋದಿದೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಚಿಕ್ಕ ವಿಡಿಯೋ ತಗೊಂಡ್ಬಂದಿರೋದು ನಿಮ್ಮ ನಮ್ಮ ಜನರಿಗೆ ಗೊತ್ತಾಗಲಿ ಅಂತ. ಪ್ರೆಸೆಂಟಲ್ಲಿ ತುಂಬ ಜನರಿಗೆ ತುಂಬ ತುಂಬ ಎಲ್ಲ ಸ್ಟೂಡೆಂಟ್ ಅಂದರೆ ಆಲ್ ಓವರ್ ಕರ್ನಾಟಕ ಮಾತಾಡೋಣ, ಎಲ್ಲರ ಕೂಡ ಎಲ್ಲರ ಕಡೆಯೂ ಕೂಡ ಏನಿರೋದು ಸರ್ಟಿಫಿಕೇಟ್ ಇರೋದು ಓನ್ಲಿ ಫಾರ್ ಒಂದೇ ಸರ್ಟಿಫಿಕೇಟ್. ಬಿ ಸಿ ಎ ಇದ್ದರೆ B C A, M C A ಇದ್ದರೆ ಎಮ್ ಸಿ ಎ. ಹೀಗೆ ನಾವು ಎಜುಕೇಷನ್ ಕಂಪ್ಲೀಟೆಡ್ ಮಾಡ್ತೀವಲ್ಲ, ಒಬ್ಬರೇ ಕಂಪ್ಲೀಟೆಡ್ ಮಾಡ್ತಿಲ್ಲ, ಇಲ್ಲಿ ತುಂಬ ಜನ ಕಂಪ್ಲೀಟೆಡ್ ಮಾಡ್ತಾವ್ರೆ, ರೈಟ್? ಕರ್ನಾಟಕದಲ್ಲಿ ಜನ್ರೇಷನ್ ತುಂಬ ಜಾಸ್ತಿ ಹೋಗ್ತಾ ಇದೆ, ಮತ್ತು ಇನ್ನೊಂದು ಅನ್ಎಂಪ್ಲಾಯ್ಮೆಂಟ್ ತುಂಬ ಜಾಸ್ತಿ ಆಗ್ತಾ ಇದೆ. ಇದಕ್ಕೆಲ್ಲ ಏನು ರೀಸನ್ ಅಪ್ಪ ಅಂತಂದ್ರೆ, ಇವಾಗ ಕರ್ನಾಟಕ ಸರ್ಕಾರ ಕಡೆ ಆಗಲಿ ಭಾರತ ಸರ್ಕಾರ ಕಡೆಯಿಂದ ಆಗಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ವರ್ಷಕ್ಕೆ ಪಾಸ್ಔಟ್ ಆಗ್ತಾರೆ ಗೊತ್ತಾ? ಅಷ್ಟು ಜನಗಳಿಗೆ ಜಾಬ್ ಕೊಡೋಕೆ ಸಾಧ್ಯನೇ ಇಲ್ಲ. ಮತ್ತೆ ಪ್ರೈವೇಟ್ ಸೆ ಪ್ರೈವೇಟ್ ಸೆಕ್ಟರ್ಗಳಲ್ಲಿ ಕೂಡ ಜಾಬ್ ಕೊಡೋಕೆ ಸಾಧ್ಯನೇ ಇಲ್ಲ, ರೈಟ್? ಹಾಗಾಗಿ ಸೊ ಜನಗಳಿಗೆ ಇವಾಗ ಗೌರ್ಮೆಂಟ್ ಸರ್ಕಾರ ಕಡೆ ಏನು ಕೊ ಹೇಳ್ತಿದಾರಪ್ಪ ಅಂದ್ರೆ ಪಬ್ಲಿಕ್ ಸರ್ಗೆ, ನೀವು ಕೂಡ ಒಂದು ನ್ಯೂ ಸ್ಕಿಲ್ಸ್ನ ಡೆವಲಪ್ಮೆಂಟ್ ಮಾಡ್ರಿ, ಹೊಸ ಸ್ಕಿಲ್ನ ಕಲೀರಿ, ಹೊಸ ಸ್ಕಿಲ್ ಇವಾಗ ತಕ್ಕ ಪ್ರೆಸೆಂಟ್ ತಕ್ಕ ಜನ್ರೇಷನ್ ತಕ್ಕಂತೆ ನ್ಯೂ ಸ್ಕಿಲ್ಸ್ ಬಗ್ಗೆ ತಿಳ್ಕೊಳ್ರಿ, ಕಲೀರಿ, ಇಂಪ್ಲಿಮೆಂಟ್ ಮಾಡ್ರಿ, ನಿಮ್ಮದೇ ಆದಂಥ ಓನ್ ಸ್ಟಾರ್ಟಪ್ಪನ್ನು ಮಾಡ್ರಿ, ಒಳ್ಳೆ ದುಡ್ಡನ್ನು ಅರ್ನ್ ಮಾಡ್ತೀರಾ. ಬಟ್ ಎಷ್ಟು ಜನಗಳಿಗಂತ ಜಾಬ್ ಕೊಡ್ತಾರೆ ಹೇಳಿ ಸರ್ಕಾರದವರು? ಅಷ್ಟೊಂದು ಸಾಧ್ಯ ಇಲ್ಲ. ಅದೇ ರೀಸನ್ಗಳಿಂದ ಸೊ ನಮ್ಮ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಇದು ಫಸ್ಟ್ ಟೈಮ್ ಒಂದು ಹೊಸ ಸ್ಕಿಲ್ ಕನ್ನಡದಲ್ಲಿ ಪರ್ಫೆಕ್ಟ್ಲಿ ಜನಗಳಿಗೆ ಅರ್ಥ ಆಗುವಂತ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಮಾಡುವಂತ ಪ್ಲಾಟ್ಫಾರ್ಮ್ ಇದು B R Digital Ventures. So ಇದರಲ್ಲಿ ನಿಮಗೆ ಆಲ್ ಅಬೌಟ್ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಎಲ್ಲ ರೀತಿ ಕೂಡ ನಿಮ್ಗೆ ಇದ್ರ ಮುಖಾಂತರ ನಮ್ಮ ಬಿ ಆರ್ ಡಿಜಿಟಲ್ ಮುಖಾಂತರ ಕೂಡ ನಿಮಗೆ ಇಲ್ಲಿ ಕೋರ್ಸಸ್ನ ಪ್ರೊವೈಡ್ ಮಾಡ್ತೀವಿ, ಮತ್ತೆ ನಿಮಗೆ ಡಿಜಿಟಲ್ ಸ್ಕಿಲ್ಸ್ ಪ್ರಾಕ್ಟಿಕಲ್ಲಿ ಮಾಡಿಕೊಡ್ತೀವಿ, ಅದನ್ನು ಕೂಡ ನಿಮಗೆ ಪ್ರೊವೈಡ್ ಮಾಡ್ತೀವಿ. ಸೊ ಹಾಗೆ ಇಲ್ಲಿ ನೀವು ಕಲಿಬಹುದು. ಇವಾಗ ಮಾರ್ಕೆಟಲ್ಲಿ ಇರುವಂಥ ಟ್ರೆಂಡ್ನಲ್ಲಿ ಇರುವಂಥ ಕೋರ್ಸಸ್ ಕೂಡ ನಮ್ಮ ಕನ್ನಡದಲ್ಲಿ ನಿಮಗೆ ಬರುವಂಥ ದಿನಗಳಲ್ಲಿ ಸಿಗ್ತಾ ಸಿಗುತ್ತೆ. ಸೊ ಇಲ್ಲಿ ನೀವು ಸ್ಕಿಲ್ ಆ್ಯಡ್ ಮಾಡ್ಕೊಂಡು ಇದು ಯಾವ ನೀವು ಯಾವ ಸ್ಕಿಲ್ನ ಕಲಿತೀರೋ ಅದರ ಮೇಲೆ ನಿಮಗೆ ಒಂದು M S M E certified ಆಗಿರುವಂಥ ಗೌರ್ಮೆಂಟ್ ಕಡೆಯಿಂದ ಅದು ಒಂದು ಕೂಡ ನಿಮಗೆ ಸರ್ಟಿಫಿಕೇಟ್ ಸಿಗತ್ತೆ. ಅಜೇ ನೀವು ಬಿ ಆರ್ ಡಿಜಿಟಲ್ ವೆಂಚರ್ಸ್ ಅಲ್ಲಿ ಕೋರ್ಸನ್ನು ತಗೊಂಡ್ರೆ. ಸೊ ಅದು ಒಂದು ಕೆಲಸ ಮಾಡ್ತಾ ಇರೋ ಜನಗಳ ಜೊತೆಗೆ ಒಂದು ಕನ್ನಡದಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್, ಮಾರ್ಕೆಟ್ ಟ್ರೆಂಡಿಂಗ್ ಇರುವಂಥ ಕೋರ್ಸ್ಗಳು ಜನಗಳನ್ನ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಸ್ತಾ ಇದೆ. ಇದರಿಂದ ಏನು ಬೆನಿಫಿಟ್ಸ್ ಇದೆ ಸರ್? ನೋಡ್ರಿ, ಇದು ನೀವು ಹೊಸ ಹೊಸ ಸ್ಕಿಲ್ಸ್ನ ಡೆವಲಪ್ಮೆಂಟ್ ಮಾಡ್ಕೊಂಡ್ರೆ ಬರುವಂಥ ದಿನಗಳಲ್ಲಿ ಬರುವಂಥ ದಿನಗಳಲ್ಲಿ ಅನ್ಎಂಪ್ಲಾಯ್ಮೆಂಟ್ ಅನ್ನೋ ಸ್ವಲ್ಪ ಕಡಿಮೆ ಆಗುತ್ತೆ. ಎಲ್ಲರೂ ಹೊಸ ಹೊಸ ಸ್ಕಿಲ್ಸ್ ಡೆವಲಪ್ಮೆಂಟ್ ಮಾಡಿದ್ರೆ ನಿಮ್ಮದೇ ಆದಂಥ ಓನ್ ಸ್ಟಾರ್ಟಪ್ ಆಗುತ್ತೆ. ಅದ್ರ ಜೊತೆಗೆ ಇಲ್ಲಾಂದ್ರೆ ಫ್ರೀಲ್ಯಾನ್ಸರಿಗೆ ಕೆಲಸ ಮಾಡ್ತೀರಾ, ಇವೆಲ್ಲ ನಿಮಗೆ ಎಕ್ಸ್ಟ್ರಾ ಮತ್ತೆ ಜಾಬ್ ಹೈರಿಂಗ್ ಆಗುತ್ತೆ. ಪ್ರೆಸೆಂಟಲ್ಲಿ ಇವಾಗ ನೋಡ್ರಿ ಏನು ಕೇಳ್ತಾರೆ, ಫಸ್ಟು ಎ ಐ ಕೇಳ್ತಾರೆ. ಎ ಐ ಡಿಜಿಟಲ್ ಮಾರ್ಕೆಟ್ ನಿಮಗೆ ಗೊತ್ತಾ? ಎ ಐ ಬಗ್ಗೆ ಗೊತ್ತಾ ನಿಮಗೆ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಸೊ ನೀವೇನಾದರೂ ಒಂದು ಕೋರ್ಸ್ ಬಗ್ಗೆ ಕಲ್ತ್ಕೊಂಡು ತಿಳ್ಕೊಳ್ರಿ. ಇವಾಗ ಕಂಟೆಂಟ್ ಮಾರ್ಕೆಟಿಂಗ್ ಆಗಲಿ, ಇಮೇಲ್ ಮಾರ್ಕೆಟಿಂಗ್ ಆಗಲಿ, ಸೊ ಎಡಿಟಿಂಗ್ ಬಗ್ಗೆ ಆಗಲಿ, ಸಾಫ್ಟ್ವೇರ್ ಬಗ್ಗೆ ಆಗಲಿ, ಟ್ರೇಡಿಂಗ್ ಬಗ್ಗೆ ಆಗಲಿ, ಆ್ಯಡ್ಸ್ ಬಗ್ಗೆ ಆಗಲಿ, ಸೋ ಮನಿ ಕಂ ಕೋರ್ಸ್ಗಳಿದ್ದಾವೆ. ಇವೆಲ್ಲ ಕೋರ್ಸ್ದಲ್ಲಿ ನೀವು ಒಂದು ಕೋರ್ಸ್ನ ಪರ್ಫೆಕ್ಟಾಗಿ ಕಲ್ತ್ಕೊಂಡ್ರೆ ಅದ ಕೋರ್ಸ್ನ ನೀವು ಮಾನಿಟೈಸ್ ಮಾಡ್ಕೊಂಡು ತುಂಬ ದುಡ್ಡನ್ನು ಅರ್ನ್ ಮಾಡ್ಬೋದು ಫ್ರೀಲ್ಯಾನ್ಸರ್ ಆಗಿ. ಸೊ ಇಷ್ಟೆಲ್ಲ benefits B R Digital Ventures ಕೊಡ್ತಾ ಇದೆ. ಅದರ ಜೊತೆಗೆ ಕೂಡ ನಿಮಗೆ ವರ್ಕ್ ಫ್ರಮ್ ಹೋಮ್ ಮಾಡುವಂಥ ಅವಕಾಶ ಕೂಡ ಕೊಡ್ತಾ ಇದೆ. ಪಾರ್ಟ್ ಟೈಮ್ ಕೂಡ ಕೆಲಸ ಮಾಡುವಂಥ ಅವಕಾಶ ಕೊಡ್ತಾ ಕೂಡ ಕೊಡ್ತಾ ಇದೆ. ಸೊ ಇದು ಒಂದು ಕರ್ನಾಟಕನ ಒಂದು ನ್ಯೂ ಸ್ಕಿಲ್ಸ್ ಡೆವಲಪ್ಮೆಂಟ್ ಮಾಡುವಂಥ ಪ್ಲಾಟ್ಫಾರ್ಮ್ ಆಗಿದೆ. ಸೊ ಆಗಲೇ ಒಂದು ಅವಾರ್ಡ್ ವಿನ್ನಿಂಗ್ ಆಗಿದೆ. ಆದಷ್ಟು ಬೇಗ ನಾವು ನಿಮ್ಮ ಜೊತೆಗೆ ಕನೆಕ್ಟ್ ಆಗ್ತೀವಿ, ಅವಾರ್ಡ್ ಕೂಡ ಶೇರ್ ಮಾಡ್ಕೊಂತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಯಾರ್ಯಾರು ವಿಸಿಟ್ ಮಾಡಿದಿರ first time, so if you all first company ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಫ್ಟರ್ ನಿಮ್ಮ ಅಭಿಪ್ರಾಯನ ತಿಳಿಸ್ರಿ. ಸೊ ಹೊಸ ನೀವೇನಾದರೂ ಹೊಸ ಸ್ಕಿಲ್ಸ್ ಕಲಿಯೋಕ್ಕೆ ಏನಾದ್ರು ಸರ್ಚ್ ಮಾಡ್ತಾ ಇದ್ದೀರಾ, ತಪ್ಪದೆ ಕಮೆಂಟ್ ಮಾಡಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಹ್ಯಾಂಡಲಿಗೆ ಕನೆಕ್ಟ್ ಆಗಿ ಫಾಲೋ ಅಪ್ ಆಗಿ ನಮ್ಗೆ ಕನೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಸಿಗ್ತೀವಿ ಮತ್ತೆ ನೆಕ್ಸ್ಟ್ ವಿಡಿಯೋ ಬರೋವರೆಗೂ ವೇಟ್, ಕನೆಕ್ಟ್ ಆಗಿರಿ. ಬಾಯ್ ಬಾಯ್. ಹೋಗ್ತಾ ಹೋಗ್ತಾ ನಮ್ಮ ಜೊತೆ ಪ್ರೀತಿಯಿಂದ ಹೇಳ್ರಿ. ಶ್ರೀ ರಾಧೇ ರಾಧೆ.